ಒನ್ ವರ್ಡ್ ಬ್ಯಾವರ್ಸಿ ಅಂತ ಬೈತಾರಲ್ಲ ನಮ್, ಸೊ ಅದ್ರದ್ದೆಲ್ಲ ಲೈಕ್ ಫ್ಯಾನ್ಸ್ ಆಗ್ತೀವಿ ನಾವು ಮಂಗಳೂರಿಗೆ.
ಓಕೆ. ಹಾ, ಡೈರೆಕ್ಷನ್ ಬಗ್ಗೆ?
ತುಂಬಾ ಚೆನ್ನಾಗಿತ್ತು ಮೂವಿ.
ಹಾ.
ಕನ್ನಡದಲ್ಲಿ ಈ ತರ ಮೂವಿ ಬಂದಿರೋದೇ ಈಗ.
ಹಾ.
ಚೆನ್ನಾಗಿತ್ತು ಅಷ್ಟೇ.
ಅಂತ ಮೂವಿ ಬೇಕು ಅಂತೀರಾ?
ಹಾ, ಈ ತರ ಮೂವಿನೇ ಅಪ್ಕಮಿಂಗ್ ಹಿಂಗೆ ಇರ್ಲಿ.
Okay, thank you.
ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ಹಾ, ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
Direction okay, super. Kannada ಕನ್ನಡದಲ್ಲಿ ಈ ತರ ಒಳ್ಳೆ ಫಿಲಿಮ್ಸ್ ನೋಡಿ ತುಂಬಾ ದಿನ ಆಗೋಗಿತ್ತು. ಒಳ್ಳೆ ಫಿಲಿಮ್ಸ್ ಕೊಟ್ಟಿದ್ದಾರೆ, ತುಂಬಾ thanks ಅವ್ರಿಗೆ.
ಹಾ.
ಆಕ್ಚುಲಿ ನಾನ್ ಫಸ್ಟ್ ಟೈಮ್ ಬಂದಿರೋ ಥಿಯೇಟರ್. ನಾನು ಆಕ್ಚುಲಿ ಹೋಗೋದೇ ಇಲ್ಲ ಥಿಯೇಟರ್ ನೋಡಕ್ಕೆ.
ಅಲ್ಲ, ಅವ್ರು ಕೊಡಿ, ಅವ್ರು ಕೊಡಿ, ಅವ್ರು. ಹಾ.
ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ರು ಮೂವಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ.
ಇಟ್ಕೊಳ್ಳಿ. ಹಾ.
ಸೊ ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಫ್ರೆಂಡ್ ಜೊತೆ ಬಂದಿದ್ದು.
ನಿಮ್ಗೆ ಏನ್ ಅನ್ಸ್ತು ಮೂವಿ ನೋಡಿ?
ಇಲ್ಲ, ಚೆನ್ನಾಗಿತ್ತು ಕಾಮಿಡಿ ಮೂವಿ.
ಹಾ.
ಎಲ್ಲರೂ ನೋಡ್ಬೋದು, ಎಲ್ಲರೂ ನೋಡಿ ಅಂತ ಹೇಳ್ತೀನಿ ಅಷ್ಟೇ.
ಅಲ್ಲ, ನಿಮ್ಗೆ ಯಾವ ಪಾತ್ರ ಇಷ್ಟ?
ತುಂಬಾ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಫ್ಯಾಮಿಲಿ ನೋಡ್ಬೋದಾ?
ಹಾ, ನೋಡ್ಬೋದು.
ಆ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಹಾ?
ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಸೂಪರ್ ಆಗೈತೆ.
ಫ್ಯಾಮಿಲಿ ನೋಡ್ಬೋದು ಹಂಗಾರೆ?
ಹಾ, ಫ್ಯಾಮಿಲಿ ನೋಡ್ಬೋದು.
Okay madam, thank you.
Thanks ಅವ್ರಿಗೆ.
Over all ಮೂವಿಲಿ ಯಾವ ಪಾತ್ರ ಇಷ್ಟ ಆಯ್ತು ನಿಮ್ಗೆ ತುಂಬಾ?
ಇವರು ತುಂಬಾ ಚೆನ್ನಾಗಿತ್ತು.
ಹಾ.
ಆ, ಮತ್ತೆ ಅವ್ರದ್ದು ಇದು ಕಲ್ಪನಾ ಆಕ್ಟಿಂಗ್, ಎಂತ ಸೋಮೇಶ್ ಸುಲೋಚನಾ ಆಕ್ಟಿಂಗ್ ನೈಸ್.
ಹಾ. ಹಾ. ಒಟ್ಟು ಫ್ಯಾಮಿಲಿ ನೋಡ್ಬೋದಾ?
ಓ ಖಂಡಿತ, ಫ್ಯಾಮಿಲಿ ನೋಡುವಂತ ಮೂವಿ.
ಚೆನ್ನಾಗಿತ್ತು. ನೋಡ್ಬೋದಾ ಫ್ಯಾಮಿಲಿ? ಫ್ಯಾಮಿಲಿ ನೋಡ್ಬೋದಾ?
ನೋಡ್ಬೋದು.
ಡೈರೆಕ್ಷನ್?
ಕಾಮಿಡಿ ಅಂತೂ ಸಖತ್ತಾಗಿದೆ, ಹೆವಿ ಎಂಟರ್ಟೈನ್ಮೆಂಟ್ ಮೂವಿ.
ಹಾ, ಡೈರೆಕ್ಷನ್ ಏನಿಸ್ತು? ಡೈರೆಕ್ಷನ್ ಮಾಡಿ ಅಂದ್ರೆ ಫ್ಯಾಮಿಲಿ ನೋಡ್ಬೋದಾ?
ಸೂಪರ್ ಆಗಿದೆ. ಓ ಅಫ್ಕೋರ್ಸ್, ಎಲ್ಲ ಫ್ಯಾಮಿಲಿ ಫುಲ್ ಓವರ್ ಆಲ್ ಬಂದ್ ನೋಡ್ಬೋದು ಇದನ್ನ.
ಹಾ, ಅದೇ ನಮ್ ಕನ್ನಡ ಯಾವ ಪಾತ್ರ ಇಷ್ಟ ಆಯ್ತು ಮೂವಿಲಿ ಹಂಗಾದ್ರೆ?
ನನಗೆ ರವೀಣನ್ ಪಾತ್ರ ತುಂಬಾ ಇಷ್ಟ ಆಯ್ತು.
ರವಿ ಅಣ್ಣ.
ಅವ್ರು ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿ ಇಷ್ಟ ಆಯ್ತು.
ಕ್ಯೂಟ್ ಆಗಿದ್ದಾರೆ.
ಓಕೆ.
ಅವ್ರ ಪಾತ್ರ ಇಷ್ಟ ಆಯ್ತು.
All the best.
ಹಾ,
ಎಲ್ಲರೂ ನೋಡ್ಬೋದು. ಆಲ್ the best ಅಂತ ಹೇಳ್ತೀನಿ ಅಷ್ಟೇ.
ಒಟ್ಟಲ್ಲಿ ಫ್ಯಾಮಿಲಿ ನೋಡ್ಬೋದು ಅಂತೀರಾ?
ಆಲ್ಮೋ- ಎಲ್ಲರೂ ನೋಡ್ಬೋದು ಆಕ್ಚುಲಿ, ಚಿಕ್ಕ ಮಕ್ಳಿಂದ ಹಿಡಿದು ಫ್ಯಾಮಿಲಿ ಎಲ್ಲರೂ ನೋಡ್ಬೋದು ಅಂತ ಮೂವಿ ಇದು.
ಓಕೆ. ಓಕೆ, ನಮ್ ಕನ್ನಡ ಇಂಡಸ್ಟ್ರಿಗೆ ಈ ತರ ಮೂವಿಗಳು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ಎಸ್, ಹಂಡ್ರೆಡ್ ಪರ್ಸೆಂಟ್. ಎಲ್ಲ ನೋಡಿ, ಈಗ್ಲೇ ನೋಡಿ, ಎಲ್ಲರೂ ಹೌಸ್ಫುಲ್ ಆಗ್ತಿದೆ ಆಕ್ಚುಲಿ.
ಹಾ.
ಸೊ ಹಾಗಾಗಿ ಎಲ್ಲರೂ ನೋಡ್ಬೋದು. ಈ ತರ ಬರ್ತಾ ಇದ್ರೆ ಎಲ್ಲರೂ ನೋಡೇ ನೋಡ್ತಾರೆ ಅಷ್ಟೇ.
ಅಂಡ್ ನಾವು ಮಂಗಳೂರು ಲ್ಯಾಂಗ್ವೇಜ್ ಎಲ್ಲ ನಮ್ಗೆ ಅದ್ರ ಐಡಿಯಾನೇ ಇಲ್ಲ.
ಕನ್ನಡ ಇಂಡಸ್ಟ್ರಿಗೆ ಈ ತರ ಮೂವಿ ಬೇಕು ಅಂತೀರಾ?
ಅಫ್ಕೋರ್ಸ್ ಬೇಕೇ ಬೇಕು.
ಓಕೆ, ಓವರ್ ಆಲ್ ಮೂವಿ ಏನ್ ಇಷ್ಟ ಆಯ್ತು ನಿಮ್ಗೆ?
ಕಾಮಿಡಿ ಸೀನ್ಸ್ ತುಂಬಾ ಇಷ್ಟ ಆಯ್ತು. ಮತ್ತೆ ಅಲ್ಲಿ ಒಂದು ಹುಡುಗಿಗೆ ಒಂದು ಆಹ್, ಹೆಂಗೆ ಬೆಲೆ ಕೊಟ್ಟಿದ್ದಾರೆ ಅನ್ನೋ ಒಂದು ಟಾಪಿಕ್ ತುಂಬಾ ಲೈಕ್ ಆಯ್ತು.
ಹಾ.
ಫುಲ್ ಕಾಮಿಡಿ.
ಇಟ್ಕೊಳ್ಳಿ.
ನನ್ಗೆ ಹೊಟ್ಟೆ ನೋವು ಬಂತು, ಆಕ್ಚುಲಿ ಹೊಟ್ಟೆ ನೋವು ಬಂತು.
ಹಾ.
ತುಂಬಾ ಚೆನ್ನಾಗಿತ್ತು.
ಹಾ.
ಸ್ಟೋರಿ ತುಂಬಾ ಚೆನ್ನಾಗಿದೆ.
ಓಕೆ, ಓವರ್ ಆಲ್ ಮೂವಿ ಏನ್ ಇಷ್ಟ ಆಯ್ತು ನಿಮ್ಗೆ?
ಕ್ಯಾರೆಕ್ಟರ್ಸ್, ಮಾವ ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್, ದೆವ್ವ ಇಲ್ಲ ಅಂದ್ರೆ ದೆವ್ವ ಇದೆ ಅಂತ ಹೇಳಿದ ಕ್ಯಾರೆಕ್ಟರ್, ಅದೆಲ್ಲ ತುಂಬಾ ಚೆನ್ನಾಗಿದೆ.
ಕ್ಯಾರೆಕ್ಟರ್. ಹಾ. ಹಾ. ಅಂದ್ರೆ ಫ್ಯಾಮಿಲಿ ನೋಡ್ಬೋದಾ ಈ ಮೂವಿನ?
ತುಂಬಾ ಫ್ಯಾಮಿಲೀಸೇ ತುಂಬಾ ಜಾಸ್ತಿ ಬರೋದು.
ಫ್ಯಾಮಿಲಿ ನೋಡ್ಬೋದು.
ನಾನ್ ಕನ್ನಡ ಮೂವೀಸ್ ನೋಡಲ್ಲ, ಇದು ಕನ್ನಡ ಮೂವಿ ಫಸ್ಟ್ ಬಂದಿದ್ದೀನಿ and her birthday, so we came.
ಹಾ.
ತುಂಬಾ ಚೆನ್ನಾಗಿತ್ತು.
ಮೂವಿ.